Hi, welcome to my channel Electrical Tech Kannada. ಇವತ್ತಿನ ವಿಡಿಯೋದಲ್ಲಿ ಹೊಸ ಮನೆದು ವೈರಿಂಗು ಮಾಹಿತಿ ಕೊಡ್ತಾ ಹೋಗ್ತೀನಿ. ಇದು ಡಿಸ್ಟ್ರಿಬ್ಯೂಷನ್ ಬಾಕ್ಸ್ ಬರುತ್ತೆ. ಇಲ್ಲಿ ಎಲ್ಲ ಸರ್ಕಿಟ್ ಗಿರ್ಕಿಟ್ ಎಲ್ಲ ಇದರ ಲೆವೆಲ್ ಇರುತ್ತೆ. ಇದು ಪೂಜಾ ರೂಮು. ಇಲ್ಲೊಂದು ಪ್ಲೇಟ್ ಬರ್ತದೆ, ಇಲ್ಲೊಂದು ಪ್ಲೇಟು. TV cabin plate ಇಲ್ಲಿ ಫಿಕ್ಸ್ ಆಗುತ್ತೆ. ಇದು ಟಿವಿಗೆ ಬರುವಂಥದ್ದು. ಇದು ಸಿಲಿಂಡರ್ ಲೈಟ್ ಹಾಕಿರೋಂಥದ್ದು. ಇದು ಮೇಲೆ ನಾಲ್ಕು ಸಿಲಿಂಡರ್ ಲೈಟ್ ಇದೆ. ಪೂಜಾ ರೂಮ್ ಮೇಲೆ ಒಂದು ಸಿಲಿಂಡರ್ ಲೈಟ್ ಬರುತ್ತೆ. ಔಟ್ ಸೈಡ್ ಈ ಥರ ಇದೆ ನೋಡಿ. ಬೆಡ್ರೂಮ್ ಇದು ಲೈಟ್ ಬರುತ್ತೆ. Entrance light switch, spot light ನಾಲ್ಕು ಮೇಲೆ. ಇದೊಂದು ಸ್ವಿಚ್ಚು. ಇದು ಗೀಸರ್ ಪಾಯಿಂಟ್ ಇದೆ. ಸೀಲಿಂಗ್ ಮೇಲೆ ಒಂದು ಪಾಯಿಂಟ್ ಇದೆ. ಇಲ್ಲಿ ಪ್ಲಗ್ಗಳು ಬರ್ತದೆ. ಇದು ಕಾಟ್ ಲೈಟ್, ಕಾಟ್ ಎಲ್ಲ ಇದರಲ್ಲಿ ಬರುತ್ತೆ. ಅಂದರೆ ಇದು ಇನ್ನೊಂದು ಬೆಡ್ರೂಮು. ಅದರದ್ದು ಎಂಟ್ರೆನ್ಸ್ ಲೈಟ್ ಸ್ವಿಚ್ ಇಲ್ಲಿ ಬರ್ತದೆ. ಇದು ಅಟ್ಯಾಚ್ ಬಾತ್ರೂಮು, ಸೇಮ್ ಅದೇ ಥರ. ಇದು ಬಾತ್ರೂಮ್ ಸ್ವಿಚ್ ಇಲ್ಲಿ ಬರ್ತದೆ. ಬಾತ್ರೂಮಲ್ಲಿ ಲೈಟ್ ಬರ್ತದೆ. ಅಲ್ಲಿ ಗೀಸರ್ ಪಾಯಿಂಟ್ ಕೊಟ್ಟುಂಟು ಮೇಲೆ. ಕಿಚನ್, ಸ್ಟೋರ್, ಪ್ಲೇಟ್ಗಳು. यहाँ भी सुमाರು ಪ್ಲೇಟ್ ಬಾಕಿ है भैया. ಇದು ಡೈನಿಂಗ್ ಅಲ್ದು ಅಲ್ಲೊಂದು ಲೈಟ್ ಬರುತ್ತೆ ಮೇಲೆ. ಆ ಥರ ಇಲ್ಲಿ ಸ್ಪಾಟ್ ಲೈಟ್ ಎಲ್ಲ ಇರ್ತದೆ ನೋಡಿ. ಈ ಜಾಗ, ಈ ಜಾಗ, ಈ ಔಟರ್ ಅಲ್ಲೇ ಅಲ್ಯೂಮಿನಿಯಂ ಫ್ಯಾಬ್ರಿಕ್ ಇರುವಂಥದ್ದು. ಹೊರಗಡೆ ಪಾಯಿಂಟ್ಗಳಿದ್ದಾವೆ ಸೀಲಿಂಗಲ್ಲಿ. ಸೇಮ್ ಇದು ಬೆಡ್ರೂಮ್ ಅದೇ ಥರ ಕೆಳಗಡೆ ಯಾವ ರೀತಿ ಇದೆಯಾ ಸೇಮ್ ಅದೇ ಥರ. ಇದು ಎಂಟ್ರೆನ್ಸ್ ಲೈಟ್ ಸ್ವಿಚ್ ಇದೆ. ವಾರ್ಡ್ರೋಬ್ಗಳು.
ಹಾಗೆ ಇದೊಂದು ಬಟ್ಲದು ಬರ್ತದೆ. ಅಲ್ಲಿ ಇದು ಅಷ್ಟೇ ಗೀಸರ್ ಪಾಯಿಂಟ್, ಇಲ್ಲಿ ಮಿರರ್ ಪಾಯಿಂಟ್ ವಾಶ್ ಬೇಸಿನ್ದು. ಸೇಮ್ ಅದೇ ಥರ ಇದೊಂದು ರೂಮು ಸೇಮ್ ಅಲ್ಲಿ ಕೆಳಗೆ ಯಾವ ಥರ ಇದೆ ಅದೇ ಸೇಮು. ಇಲ್ಲಿ ವಾರ್ಡ್ರೋಬ್ ಇನ್ನೂ ಇದು ಮಾಡಿಲ್ಲ. ಇದೊಂಥರ ಕಾರ್ನರ್ ಸೀಲಿಂಗು, ತೇಪರ್ ಡಿಸೈನ್ ಮಾಡಿರೋದು. ಸ್ಪಾಟ್ ಲೈಟ್ ಬರುತ್ತೆ. ಕಾಟ್ಗೆ ಅಂದರೆ ಕಾಟ್ ಇದು ಬಾತ್ರೂಮ್ ಸೆಟ್ಟು ಸೇಮ್ ಇದರಲ್ಲೂ ಅಷ್ಟೇ. ಗೀಸರ್ಗೆ ಪಾಯಿಂಟ್ ಫಿಟ್ಟಿಂಗ್ ಆಗಿರೋದು ವಾಶ್ ಬೇಸಿನ್ದು. ಓಕೆ, ಈ ವಿಡಿಯೋನ ಇಲ್ಲೇ ನಿಲ್ಲಿಸ್ತಾ ಇದ್ದೀನಿ. Thank you for watching Electrical Tech Kannada. UPS point ಇಲ್ಲಿ ಬರೋಂಥದ್ದು ಈ ಮನೆದು ತೋರಿಸ್ತಿದ್ದೀನಿ. ಇದು ಔಟ್ ಗೋಯಿಂಗ್, ಇದು ಇನ್ಕಮಿಂಗ್ದು. ಫುಲ್ ಫಿಟ್ ಮಾಡಿಬಿಟ್ಟು ಕ್ಲಿಪ್ ಕಂಟಿನ್ಯೂ.